ನೋಡ್ಬೇಕಿಲ್ಲ ನಿಮ್ ಮನೆ ದೇವ್ರ ಮೇಲೆ ಹೇಳಿದ್ದೀನಿ ಇವಾಗ ರೆಸ್ಪಾನ್ಸ್ ನೋಡಿ ಸ್ವಲ್ಪ ಜೋಶಿಗೆ ಬಂದ್ಬಿಟ್ಟಿದ್ದಾರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅದು ಈಗ ಹೆಂಗ್ ನೋಡಿಲ್ಲ ಮದರ್ ಅಂಡ್ ಮದರ್ ಸೆಂಟಿಮೆಂಟ್ ಅಲ್ಲ ಮದರ್ ಅಂಡ್ ಸನ್ ಸೆಂಟಿಮೆಂಟ್ ಖುಷಿ ಆಗುತ್ತೆ ಸಿನಿಮಾ ನಾವು ಮಾಡೋದೇ ಜನಗಳಿಗೆ ಎಂಟರ್ಟೈನ್ ಮಾಡಬೇಕು ಅವ್ರಿಗೆ ಅವ್ರು ಅವ್ರು ಏನು ಇಷ್ಟಪಡ್ತಾರೆ ಅದನ್ನ ತೋರಿಸ್ಬೇಕು ಅಂತಲೇ ನಮ್ ಪ್ರಯತ್ನ ಇರುತ್ತೆ ಸ್ಕ್ರೀನ್ ಪ್ಲೇ ಮಾಡ್ಬೇಕಾದ್ರು ಆ್ಯಂಡ್ ಇವಾಗ ಈ ಅಂದರೆ ಕತೆ ಮಾಡ್ಬೇಕಾದ್ರೆ ಪ್ಲೇ ಮಾಡ್ಬೇಕಾದ್ರೆ ಈ ಸೀನ್ ಬಂದಾಗ ಜನ ಈ ರೀತಿಲಿ ರಿಯಾಕ್ಟ್ ಮಾಡ್ತಾರೇನೋ ಈ ರೀತಿಲಿ ಇಷ್ಟಪಡ್ತಾರೇನೋ ಈ ರೀತಿಲಿ ನಗ್ತಾರೆ ಈ ಥರದ್ದು ಈ ರೀತಿಲಿ ದುಃಖ ಪಡ್ತಾರೆ ಅಂತ ಅಂದ್ಕೊಂಡು ಪ್ಲೇ ಮಾಡಿರ್ತೀವಿ ಬಟ್ ಜನಗಳ ಜೊತೆ ನೋಡಿದಾಗ ಅದೇ ರೆಸ್ಪಾನ್ಸ್ ನಮಗೆ ಬಂದಾಗ ತುಂಬ ಖುಷಿ ಆಗುತ್ತೆ ಅಂದರೆ ನಾವು ಏನು ಅಂದ್ಕೊಂಡು ಮಾಡಿದ್ದೀವಿ ಅದು ಅವ್ರು ಕರೆಕ್ಟಾಗಿ ರೀಚ್ ಆಗ್ತಾ ಇದೆ ಅಂತ ಆ್ಯಂಡ್ ನಾನು ಯಾವತ್ತೂ ಒಂದು ಒಂದೇ ನಂಬೋದು ನಾವು ಜನಗಳು ಏನು ನೋಡಬೇಕು ಅಂತ ಅಂದ್ಕೊಂಡು ನಾವು ಮಾಡ್ತೀವೋ ಜನ ಆ ದೃಷ್ಟಿಯಲ್ಲೇ ನೋಡ್ತಾರೆ ಅಂತ ಆ್ಯಂಡ್ ಇವಾಗ ಆ ರೆಸ್ಪಾನ್ಸ್ ನೋಡಿದಾಗ ಅದಕ್ಕೆ ರೀಚ್ ಆಗಿದ್ದೀನಿ ಅಂತ ಅನ್ಸುತ್ತೆ ಇಲ್ಲ ನಾನು ಇದು ಕತೆ ಮಾಡ್ಬೇಕಾದ್ರೆ ಮೇನ್ ಮೋಟೋ ಇದ್ದಿದೆ ನನಗೆ ಫಸ್ಟ್ ಆಫು ವಿರಾಟು ಮತ್ತೆ ಸಂಜನ್ ಲವ್ ಸ್ಟೋರಿನೇ ತೋರಿಸ್ಬೇಕು ಅಂತ ಸೆಕೆಂಡ್ ಆಫು ನನ್ ಸಿನಿಮಾ ತೋರಿಸ್ಬೇಕು ಅಂತಾನೆ ಅನ್ಕೊಂಡ್ ಮಾಡಿದ್ದಿದ್ದು ಅಂಡ್ ಅದೇ ಮೈಂಡ್ ಸೆಟ್ ಅಲ್ಲೇ ಮಾಡಿದೆ ದರ್ಶನ್ ನೋಡಿದಾಗ್ಲೂ ಅದೇ ಹೇಳಿದೋ ಏನೋ ನಿಮ್ಮ ಸಿನಿಮಾ ನಿಮ್ಮ ಜಾನರ್ ಸಿನ್ಮಾ ಮಾಡ್ಬಿಡಿದ್ಯಾ ಅಂತ ಅಂಡ್ ಇವಾಗ ಜನಗಳದ್ದು ರೆಸ್ಪಾನ್ಸ್ ನೋಡಿದಾಗ ತುಂಬಾ ಖುಷಿ ಆಗುತ್ತೆ ಹೌದು ಜನಗಳಿಗೆ ಏನು ಇಷ್ಟ ಆಗುತ್ತೆ ಅಂತ ಅನ್ಕೊಂಡು ನಾನು ಮಾಡ್ತೀನಿ ಆ ಜನ ಇಷ್ಟ ನೋಡಿದಾಗ ತುಂಬಾ ಖುಷಿ ಆಗೇ ಆಗುತ್ತೆ ಏನು ಸರ್ ನಾನು ತುಂಬಾ ಸತಿ ಹೇಳಿದ್ದೀನಿ ನಾನು ಅಮ್ಮನ ಜಡ್ಜ್ಮೆಂಟ್ ತಗೊಳ್ಳಲ್ಲ ಯಾಕಂದ್ರೆ ನಮ್ಮ ಅಮ್ಮನಿಗೆ ದರ್ಶನ್ ವರ್ಲ್ಡ್ಸ್ ಬೆಸ್ಟ್ ಆಕ್ಟರು ದಿನಕರ್ ವರ್ಲ್ಡ್ಸ್ ಬೆಸ್ಟ್ ಡೈರೆಕ್ಟರ್ ಅಂತ ಬಟ್ ತುಂಬ ಖುಷಿ ಪಟ್ರು ತಪ್ಕೊಂಡ್ರು ಮುದ್ದಾಡಿದ್ರು ಆಮೇಲೆ ಇನ್ನೊಂದು ಮಾತಾಡಿದ್ರು ಇನ್ನೊಂದು ಚೂರು ಇದ್ದಿದ್ರೆ ನಾನು ಎತ್ಕೊಂಡು ಕುಂಡಾಡ್ಬಿಡ್ತಿದ್ದೆ ನೀನು ಅಂತ ಪಾಪ ಈಗ ನಾನು ಅವ್ರನ್ನ ಎತ್ಕೊಳ್ಳೋಷ್ಟು ಪರ್ಸನಾಲಿಟಿ ಬೆಳೆದ್ಬಿಟ್ಟಿದ್ದೀನಿ ಸೊ ಖುಷಿ ಆಯ್ತು ಅವ್ರ ರೆಸ್ಪಾನ್ಸ್ ಎಲ್ಲ ನೋಡಿ ಅಯ್ಯಯ್ಯೋ ಅದು ಎಲ್ಲ ನಮ್ಮ ಸೆಲೆಬ್ರಿಟಿಗಳ್ಗೆ ಕೊಟ್ಟಿರೋದು ತಾಂತ್ರಿಕ ಬ್ರಹ್ಮ ಅಂತ ಏನೋ ಅದು ಆ ಮಾತಿಗೆ ಒಂದು ಒಂದು ನಾನು ನ್ಯಾಯ ಸಲ್ಲಿಸ್ತಾ ಇದ್ದೇನೆಂದರೆ ಅದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ ಆ್ಯಂಡ್ ನನ್ನ ನನ್ನ ನನಗಿಷ್ಟೇ ಅದು ನನಗೆ ಜನಗಳಿಗೆ ಎಂಟರ್ಟೈನ್ ಮಾಡಬೇಕು ಎಮೋಷನಲ್ ಆಗಿ ಫೀಲ್ ಮಾಡಿಸ್ಬೇಕು ನಗಿಸ್ಬೇಕು ಅಳಿಸ್ಬೇಕು ಅನ್ನೋದೆಲ್ಲ ಇರುತ್ತೆ ಆ್ಯಂಡ್ ಅದು ಅದೇ ಥರ ಈಗ ರೆಸ್ಪಾನ್ಸ್ ನೋಡ್ಬಿಟ್ಟು ತುಂಬ ಖುಷಿ ಆಗ್ತಾಯಿದೆ ಹೌದು ಅದಕ್ಕೊಂದು ಅಷ್ಟು ರಿಸರ್ಚ್ ಮಾಡಿದ್ವಿ ಅಂದರೆ ಇದರಲ್ಲಿ ಒಂದು ಮೇನ್ ಕಾನ್ಸೆಪ್ಟೇ ಒಂದು ತುಂಬ ಸ್ಟ್ರಾಂಗಾಗಿ ಒಂದು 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 ಸಿದ್ಧಾಂತ ಇಟ್ಕೊಂಡು ಬದುಕ್ತಿರೋವಂಥ ಒಬ್ಬ ಒಬ್ಬ ಒಬ್ಬಳು ಮಹಿಳೆಯದೇ ಕತೆ ಹೇಳಕ್ಕೆ ಹೇಳೋಕ್ಕೆ ಹೊರಟಿದ್ದೀವಿ ನಾವು ಅದರಲ್ಲಿ ಅವಳು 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 ಏನು ಫ್ಯೂಚರ್ಗೆ ಏನು ತೊಂದರೆ ಆಗುತ್ತೆ ಅನ್ನೋದನ್ನ ಒಂದು ಒಂದು ಹತ್ತು ವರ್ಷದಿಂದನೇ ಹೇಳಿರ್ತಾಳೆ ಅದು ಈಗ ಕ್ರಮೇಣ ಈಗ ಈಗ ಆ್ಯಕ್ಚು ಆ್ಯಕ್ಚುಲಿ ನಾವು ಅದನ್ನು ಫೇಸ್ ಮಾಡ್ತೇವೆ ಎಲ್ಲ ಪ್ರಿಸರ್ವೇಟಿವ್ ಫುಡ್ಸ್ನೆಲ್ಲ ತಿಂದು ತುಂಬ ಅರ್ಲಿ ಏಜಿಂಗು ಆ್ಯಂಡ್ ಅವ್ರ ಅವ್ರ ಹಾರ್ಮೋನ್ಸಲ್ಲಿ ತುಂಬ ಇಂಬ್ಯಾಲೆನ್ಸ್ ಆಗೋದು ಎಲ್ಲನೂ ಸೊ ಅದನ್ನೇ ಒಂದು ಒಂದು ತುಂಬ ನ್ಯೂಸ್ ಪೇಪರಲ್ಲೆಲ್ಲ ಓದ್ತಿರ್ತೀವಿ ಅದೊಂದು ಒಂದು ಪಾಯಿಂಟ್ ಎತ್ಕೊಂಡು ಅದನ್ನ ಆ ರೀತಿಲೂ ನಮ್ಮ ಕತೆ ಹೇಳಿದ್ದೀವಿ ಅಷ್ಟೇ ಸರ್ ಫುಡ್ ಮಾಫಿಯಾ ಬಗ್ಗೆ ಸಿನಿಮಾ ಮಾಡಿಲ್ಲ ಅದ್ರದೊಂದು ಅಂಶ ಒಂದು ನಂದು ಎಂಟರ್ಟೈನಿಂಗ್ ಆಗಿ ಕತೆ ಹೇಳೋದ್ರಲ್ಲಿ ಅದನ್ನೂ ಒಂದು ಪಾಯಿಂಟ್ ಟಚ್ ಮಾಡಿದ್ದೀನಿ ನಾನು ಅದ್ರ ಮೇಲೆ ನಾನು ಕಥೆಯನ್ನು ತೊಗೊಂಡೋಗಿಲ್ಲ ಇಲ್ಲ ಇಲ್ಲ ಏನು ಚೇಂಜಸ್ ಹೇಳಿಲ್ಲ ಎಲ್ಲ ಪರ್ಫೆಕ್ಟ್ ಆಗಿದೆ ತುಂಬ ಚೆನ್ನಾಗಿದೆ ಆ್ಯಂಡ್ ವಿರಾಟ್ಗೆ ಮತ್ತು ಸಂಜನನ್ ಬಗ್ಗೆ ತುಂಬ ಅಪ್ರಿಷಿಯೇಟ್ ಮಾಡ್ದ ಇಬ್ರು ತುಂಬ ಚೆನ್ನಾಗಿ ಕಾಣ್ತಾರೆ ಆ್ಯಂಡ್ ಸ್ಪೆಷಲಿ ರಘು ಬಂದ ಮೇಲಿಂದ ರಘುನ್ ತುಂಬಾ ಚೆನ್ನಾಗಿ ಯೂಸ್ ಮಾಡಿದ್ಯಾ ಆ್ಯಂಡ್ ರಘುನ ಬೇರೆ ಆ್ಯಂಗಲಲ್ಲಿ ತೋರಿಸಿದ್ಯಾ ನೀನು ತುಂಬ ಖುಷಿ ಪಟ್ಟ ದರ್ಶನ್ ರಘು ರೀ ರೆಕಾರ್ಡಿಂಗ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ದರ್ಶನ್ಗೆ ಅವರು ಕತೆ ಏನು ಹೇಗೆ ಹೇಳಿದ್ರು ಅದನ್ನು ಇನ್ನೂ ಜೋರಾಗಿ ಹೆಚ್ಚಾಗಿ ತೋರಿಸಿದ್ದಾರೆ ಅಂತ ಅವರು ಖುಷಿಪಟ್ಟರು ಪ್ಲಾನ್ ಮಾಡ್ತಾ ಇದಾರೆ ಡೆಫಿನೆಟ್ಲಿ ಇನ್ನೂ ಬೇರೆ ಕಡೆ ಇಲ್ಲ ಫಸ್ಟ್ ರೆಸ್ಪಾನ್ಸ್ ಇಲ್ಲೇ ಸಂತೋಷ್ ಥಿಯೇಟ್ರದ್ದೇ ನಮಗೆ ಸಿಕ್ಕಿರೋದು ಇನ್ನೂ ಬೇರೆದೆಲ್ಲ ಯಾಕಂದರೆ ಎಲ್ಲನೂ ನಾರ್ತ್ ಕರ್ನಾಟಕಲ್ಲೆಲ್ಲ ಸ್ವಲ್ಪ ಲೇಟಾಗಿ ಶೋಸ್ ಶುರು ಆಗುತ್ತೆ ಅಲ್ಲೆಲ್ಲ ಹನ್ನೊಂದು ಹನ್ನೊಂದು ವರೆದ ಮೇಲೆ ಮಾರ್ನಿಂಗ್ ಶೋ ಸ್ಟಾರ್ಟ್ ಆಗೋದು ಸೊ ಇನ್ನೊಂದು ಇನ್ನೊಂದು ಅವರ್ ಆದಮೇಲೆ ಅಲ್ಲಿಂದ ರೆಸ್ಪಾನ್ಸ್ಗಳು ಬರುತ್ತೆ ಎಲ್ಲ ಫ್ಯಾಮಿಲಿ ಕರ್ಕೊಂಡು ಸಿನಿಮಾಗ್ ಬಂದ್ರೆ ಸಂಜೆ ಬರ್ತಾ ನಾಲ್ಕು ಸೆಲ್ಫಿ ತಗಸ್ಕೊಡ್ತೇನೆ ತುಂಬಾ ಖುಷಿ ಆಗುತ್ತೆ ಫಸ್ಟ್ ಟೈಮ್ ನಾನು ಕಮರ್ಷಿಯಲ್ ಆಗಿ ಬ್ಯೂಟಿಫುಲ್ ಆಗಿ ನನ್ನ ತೋರಿಸಿದ್ದೆ ಸ್ಕ್ರೀನ್ ಮೇಲೆ ಥ್ಯಾಂಕ್ ಯು ದಿನಕರ್ ಸರ್ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಖುಷಿ ಆಗುತ್ತೆ ಫಸ್ಟ್ ನೀವು ಅವ್ರ ಇವ್ರು ಕೇಳಿದಾಗೆ ನಾವು ಯಾವ ಮೆಸೇಜ್ ಅಂತ ಇಟ್ಕೊಂಡು ಸಿನಿಮಾ ಮಾಡಿದ್ದಲ್ಲ ಬರೀ ಎಂಟರ್ಟೈನಿಂಗ್ ಫ್ಯಾಕ್ಟರ್ಸ್ ಇಟ್ಕೊಂಡು ಮಾಡಿದ್ದು ಬಟ್ ಅದರಲ್ಲೂ ಚಿಕ್ಕ ಚಿಕ್ಕ ಫ್ಯಾಕ್ಟರ್ಸ್ನ ನೀವು ಗಮನಿಸಿ ಇಷ್ಟಪಟ್ಟಿದ್ದೀರಾ ಅಂದರೆ ಐ ಥಿಂಕ್ ಜಾಸ್ತಿ ಖುಷಿ ಆಗುತ್ತೆ ನಾವೇನರ ಮೇಲೆ ಫೋಕಸ್ ಮಾಡಿ ಅವ್ರು ಹೇಳಿದಂಗೆ ತಾಯ್ ಸೆಂಟಿಮೆಂಟ್ ವರ್ಕ್ ಮಾಡಿದ್ವಿ ಅದು ತುಂಬ ಜನಕ್ಕೆ ಇಷ್ಟ ಆಗಿದೆ ಸೊ ಓವರಾಲ್ ಸಿಕ್ಕಾಬೇ ಖುಷಿ ಇದೆ ನನಗೆ ಜನ ರೆಸ್ಪಾನ್ಸ್ ನಾನು ಒಂದು ಡಾನ್ಸ್ ಜೊತೆಗೆ ಆ್ಯಕ್ಷನ್ಸ್ ಅಂತ ತುಂಬ ಚೆನ್ನಾಗಿ ಬಂದಿದೆ ಸೊ ಎಷ್ಟು ಕಂಫರ್ಟಬಲ್ ಆಗಿದೆ ಬೇಸಿಕಲಿ ಕೃಷ್ಣನ ಕ್ಯಾರೆಕ್ಟರ್ ದಿನಕರ್ ಸರ್ ಒಂದು ವಿಷನ್ ಇಟ್ಕೊಂಡು ಮಾಡಿದ್ದು ಕಮರ್ಷಿಯಲ್ ಆಗಿ ನನ್ನ ಪ್ರೆಸೆಂಟ್ ಮಾಡಬೇಕು ಅಂತಾನೆ ಇದಕ್ಕೆ ಆ್ಯಕ್ಷನ್ ಕೊರಿಯೋಗ್ರಫಿ ಮಾಡಿದ್ದು ನಮ್ಮ ಡಾಕ್ಟರ್ ರವಿರಮ್ಮ ಮಾಸ್ಟರು ಆ್ಯಂಡ್ ಇವನ್ ಪುಷ್ಪ ಟೂ ಪುಷ್ಪಾ ಟೂ ಮಾಸ್ಟರ್ ಒಬ್ಬರು ಮಾಡಿದ್ದಾರೆ ಬಟ್ ರವಿವರ್ಮ ಮಾಸ್ಟರ್ ತುಂಬ ಇಲ್ಲ ಸೊ ಮದ್ಲಿಂದ ತಗೋತೀನಿ ಸೊ ಈ ಮೂವಿಯಲ್ಲಿ ನನ್ನ ಬೇಸಿಕಲಿ ನನ್ನ ಕ್ಯಾರೆಕ್ಟರ್ ಅಷ್ಟು ಬಂದು ಕೃಷ್ಣ ಅಂತ ನನ್ನನ್ನು ಕಮರ್ಷಿಯಲಿ ರೆಪ್ರೆಸೆಂಟ್ ಮಾಡಬೇಕು ಅಂತಲೇ ದಿನಕರ್ ಸರ್ ಈ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ದು ಈ ಕ್ಯಾರೆಕ್ಟರ್ ಆ ಕಡೆ ಫನ್ಗೂ ರೆಡಿ ಈ ಕಡೆ ಆ್ಯಕ್ಷನ್ಗೂ ರೆಡಿ ಅನ್ನೋ ಥರ ಕ್ಯಾರೆಕ್ಟರ್ ಒಂದು ಐದಾರು ರೆಡ್ಬುಲ್ಲನ್ನ ಒಟ್ಟಿಗೆ ಕುಡ್ದೆ ಯಾವ ಲೆವೆಲ್ ಎನರ್ಜಿ ಇರುತ್ತೆ ಆ ಲೆವೆಲ್ ಎನರ್ಜಿ ಇದೆ ಕ್ಯಾರೆಕ್ಟರಲ್ಲಿ ನೀವೆಲ್ಲ ನೋಡಿರ್ಬೋದು ಆ್ಯಂಡ್ ರವಿ ಅವರ ಮಾಸ್ತರ್ ಇದಕ್ಕೆ ಸ್ಟಂಟ್ಸ್ ಕೊರಿಯೋಗ್ರಫಿ ಮಾಡಿದ್ದಾರೆ ಸೂಪರಾಗಿ ಮಾಡಿದ್ದಾರೆ ರವಿ ಅಮಾ ಮಾಸ್ಟರ್ಗೆ ನಮ್ಮಲ್ಲಿ ಸ್ವಲ್ಪ ಲವ್ ಜಾಸ್ತಿ ಸೊ ಅದಕ್ಕೆ ಪ್ರೀತಿಯಿಂದ ಕೊರಿಯೋಗ್ರಫಿ ಮಾಡಿ ಇನ್ನೂ ಚೆನ್ನಾಗಿ ತೋರಿಸಿದ್ದಾರೆ ಆ್ಯಂಡ್ ದಿನಕರ್ ಸರ್ ಒಂದು ವಿಷನ್ ಅಂದರೆ ಒಂದು ಪೋಟ್ರೇಟ್ ಹಿಂಗೆ ಹಿಂಗೆ ಬರಬೇಕಂತ ಒಂದು ಐಡಿಯಾಗಳು ಹೇಳಿರೋರು ಸರ್ ರವಿ ಅವರ ಮಾಸ್ತರ್ ಅದರಲ್ಲಿ ನನಗೆ ಬ್ಲೆಂಡ್ ಆಗೋ ಥರ ಆ್ಯಕ್ಷನ್ಗಳು ಮಾಡಿದ್ದಾರೆ ನಿಮಗೆಲ್ಲ ಆ್ಯಕ್ಷನ್ ಇಷ್ಟ ಆಯಿತಾ ಇಲ್ಲ ಆ ಲೆವೆಲ್ ಎಲ್ಲ ಡಾನ್ಸ್ ಬರುವ ಡಾನ್ಸ್ ಓರಿಯಂಟೆಡೇ ಮಾಡಲ್ಲ ಬಂದು ನಾನು ಇಷ್ಟಪಟ್ಟು ಮಾಡ್ತೀನಿ ಈಗ ಒಂದು ಊಟದಲ್ಲಿ ಒಂದು ಚೂರು ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಜಾಸ್ತಿ ಇದ್ರೆ ಚೆನ್ನಾಗಿಲ್ಲ ಸೊ ಡ್ಯಾನ್ಸ್ ಎಲ್ಲ ಹಂಗೆ ಬಂದು ಹಂಗೆ ಹೋಗ್ಬಿಡ್ಬೇಕು ಬಟ್ ಡಾನ್ಸ್ ಚಿಕ್ಕ ವಯಸ್ಸಿಂದ ಪ್ರೀತಿನ ಮಾಡ್ತೀನಿ ನನಗೆ ಸೊ ಐ ಲವ್ ಡಾನ್ಸ್ ಸೊ ಆ ಲೆವೆಲ್ ಎಲ್ಲ ಇನ್ನೂ ಏನು ಇಲ್ಲ ಓಕೆ ಇದೆ ನನ್ನ ನನ್ನ ನನ್ಗೆ ಹೇಳ್ಕೊಟ್ಟಿದ್ದು ರಘು ರಘು ಸರ್ ಸರ್ ಅದು ನಮ್ಮನ್ನೇ ಕೇಳ್ರಿ ಹೆಂಗೆ ಸರ್ ಅಂದ್ರೆ ಒಂದಂತೂ ಸತ್ಯ ಇವ್ರಿಬ್ರದ್ದು ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಅನಿಸ್ತು ಕೆಮಿಸ್ಟ್ರಿ ಹೇಗಿದೆ ಅನಿಸ್ತು ಸೊ ಮಾಡಿದ್ದಾರೆ ಅವರು ನನಗೆ ಸ್ಯಾಟಿಸ್ಫೈ ಮಾಡಿದ ನಿಮ್ಗೂ ಇಷ್ಟ ಆಗಿದ್ದಾರೆ ಅದನ್ನ ಹೇಳಿ ಸರ್

ಎಲ್ಲ ತಾಯಂದಿರಿಗೂ ಒಂದು ಈ ನಮ್ಮ ಸಿನಿಮಾಲಿ ಒಂದು ಕೊನೆ ಒಂದು ಒಂದು ಡೆಡಿಕೇಶನ್ ಮಾಡಿದ್ದೀವಿ ದಯವಿಟ್ಟು ಸಿನಿಮಾ ಮುಗಿದ್ಮೇಲೆ ಆ ಕಂಪ್ಲೀಟ್ ಪೋರ್ಷನ್ ನೋಡ್ಬಿಟ್ಟು ಆಮೇಲೆ ನೀವು ಹೋಗಬೇಕು ಆವಾಗ ಅದು ನಿಮಗೆ ತುಂಬ ಎಮೋಷ್ನಲಿ ಟಚ್ ಆಗುತ್ತೆ ಅಂತ ನಾವು ನಂಬಿದ್ದೀವಿ ಆ್ಯಂಡ್ ತುಂಬ ಯೂನಿಕ್ ಆಗಿರೋ ವಿಚಾರಗಳನ್ನ ಇಟ್ಟಿದ್ದೀವಿ ಅದರಲ್ಲಿ ಅಂದರೆ ಎಲ್ಲರದ್ದು ತಾಯಂದಿರನ್ನ ಅಲ್ಲಿ ತೋರಿಸಿದ್ದೀನಿ ನಮ್ಮ ರಾಜ್ಕುಮಾರ್ ಸರ್ ಅವರು ಆಗಿರ್ಬೋದು ವಿಷ್ಣು ಸರ್ ಆಗಿರ್ಬೋದು ಅಂಬರೀಷ್ ಅವರು ಎಲ್ಲ ಅಲ್ಲಿಂದ ಹಿಡಿದು ಈಗಿನ ಜನ್ರೇಷನ್ ಹೀರೋಗಳ್ದು ಎಲ್ಲಾರದು ತಾಯಂದಿರನ್ನ ಅಲ್ಲಿ ತೋರಿಸಿದ್ದೀನಿ ದಯವಿಟ್ಟು ಅದನ್ನು ನೀವು ಮಿಸ್ ಮಾಡದೆ ನೋಡ್ಲೇಬೇಕು ಇವಾಗ ಪೈರಸಿ ಮಾಡೋರು ಏನು ಅಂದ್ರೆ ಸ್ವಲ್ಪ ಡಿಸ್ಟರ್ಬ್ ಮೈಂಡ್ ಜನಗಳು ಅವ್ರ ಸೆಟ್ಟೇ ಹಂಗಿರುತ್ತೆ ನಾವು ಯಾರು ಮಾಡದೇ ಇರೋದು ಮಾಡಲೇಬೇಕು ಅನ್ನೋತ್ರ ಫೀಲಲ್ಲಿ ಇರ್ತಾರೆ ಎಲ್ಲರ್ಗಿಂತ ಮುಂಚೆ ನಾವೇ ತೋರಿಸ್ಬೇಕು ಅಂತ ಮಾಡಕ್ಕೆ ಹೊಡ್ತಾರೆ ಸೊ ಅವರು ಯೋಚನೆ ಮಾಡಬೇಕು ಪ ಒಂದು ಕೋಟಿ ಗಟ್ಲೆ ಹಾಕ್ಬಿಟ್ಟು ಸಿನಿಮಾ ಮಾಡಿರ್ತಾರೆ ಪ್ರೊಡ್ಯೂಸರು ಅವ್ರ ಸಿನ್ಮಾನ ಕ ಅವರು ಅದನ್ನು ರಿಕವರಿ ಮಾಡಿದ್ರೆ ಅವ್ರು ಇನ್ನೊಂದು ಸಿನಿಮಾ ಮಾಡೋಕ್ಕಾಗೋದು ನಮ್ಮ ಕನ್ನಡ ಇಂಡಸ್ಟ್ರಿ ಉಳಿಬೇಕು ಪ್ರೊಡ್ಯೂಸರ್ನ ಉಳಿಸ್ಕೋಬೇಕು ಅಂದರೆ ಅದನ್ನು ಅವ್ರು ಯೋಚನೆ ಮಾಡಬೇಕು ನಾವು ಮಾಡೋದು ಸರಿನಾ ತಪ್ಪ ಅಂತ ಇನ್ನೊಂದು ಹೇಳ್ತೀನಿ ಯಾರೇನೇ ಪೈರಸ್ತಿ ಮಾಡಲಿ ಬಟ್ ನೀವು ಯಾರು ನೋಡಬೇಡಿ ನಾನ್ ಬಂದ್ರೆ ಈ ಸಿನಿಮಾ ನಂಬ್ಕೊಂಡು ಅಂದ್ರೆ ತುಂಬಾ ಜನ ಊಟ ಮಾಡ್ತಾ ಇರ್ತಾರೆ ಊಟ ಇನ್ ದ ಸೆನ್ಸ್ ಬದುಕ್ತಿದ್ದಾರೆ ನೀವು ಪೈರಸಿ ನೋಡೋದ್ರಿಂದ ಎಲ್ಲೋ ಒಬ್ಬೊಬ್ರು ಮನೆಯಲ್ಲಿ ಒಂದೊಂದು ಕಿತ್ಕೊಂಡಂಗೆ ಅಂತ ಅನ್ಸುತ್ತೆ ಯಾಕಂದ್ರೆ ತುಂಬಾ ಕಷ್ಟದಿಂದನೂ ಸಿನ್ಮಾ ಮಾಡಿರ್ತಾರೆ ಎಲ್ಲರೂ ಮಾಡಿರ್ತಾರೆ ಈಗ ನಿಮ್ಗೆ ನಿಮ್ ಜಾಬ್ ಎಲ್ಲ ಹೆಂಗೆ ನಮ್ಗೆ ಇದು ನಮ್ ಜಾಬ್ ಸೊ ದಯವಿಟ್ಟು ಯಾವುದೇ ಪೈರಸಿ ಲಿಂಕ್ ಬಂದ್ರು ನೀವು ಯಾರು ನೋಡ್ಲೇಬೇಡಿ ಅವಾಗ ಏನು ಮಾಡೋಕ್ಕಾಗಲ್ಲ ಸೊ ನಮ್ ಆದರೆ ಒಳ್ಳೇದನ್ನ ಪ್ರಾಜೆಕ್ಟ್ ಮಾಡೋಣ ಒಳ್ಳೆಯದನ್ನ ಮಾಡೋಣ ನೆಗೆಟಿವ್ ಏನೇ ಬಂದರೂ ನಾವು ಪ್ರಮೋಟು ಮಾಡೋದು ಬೇಡ ಮಾಡೋದು ಬೇಡ ಅಯ್ಯೋ ಸರ್ ಸರ್ ನಮ್ದು ರಾಯಲ್ನ ಪ್ರಮೋಟ್ ಮಾಡಿ ಸರ್ ಆ ಅಂಡ್ರೆಡ್ ಪರ್ಸೆಂಟ್ ನವಗ್ರಹ ಮಾಡ್ತೀನಿ ಇನ್ನೂ ಟೈಮ್ ಇದೆ ಬಟ್ ಈ ಪ್ರೆಸೆಂಟು ರಾಯಲ್ ಅಷ್ಟೇ ಪ್ರಯತ್ನ ಪಡಿ ನಾವು ಪ್ರ ಕಷ್ಟಪಟ್ಟೆ ಮಾಡಿಸಿದ್ದೀವಿ ಸಿನಿಮಾಲ ಇಲ್ಲ ಸರ್ ಈಗ ಸದ್ಯಕ್ಕೆ ಏನು ಆ ಪ್ಲಾನ್ಸ್ ಇಲ್ಲ ಫಸ್ಟ್ ನಮ್ಮ ಕರ್ನಾಟಕ ಜನಕ್ಕೆ ನಮ್ಮ ಸಿನಿಮಾ ತೋರ್ಸೋಣ ಅವರೆಲ್ಲ ಮೆಚ್ಚಿದ್ಮೇಲೆ ಪಕ್ಕದ ರಾಜ್ಯದವ್ರು ನೋಡಿದ್ಮೇಲೆ ಅಲ್ಲೂ ಅವ್ರಿಗೂ ತೋರ್ಸೋಣ ಅದಾದ್ಮೇಲೆ ಬೇರೆ ವಿದೇಶದಲ್ಲಿರೋ ನಮ್ಮ ಕನ್ನಡಿಗರು ನೋಡ್ಬೇಕು ಅಂದಾಗ ಅಲ್ಲೂ ಅವ್ರಿಗೂ ತೋರಿಸೋಣ ಸರ್ ಸಂಭಾವನೆ ಸಂಭಾವನೆ ಮಗನೇ ಕೊಡ್ಬೇಕು ಪ್ರೊಡ್ಯೂಸರ್ಗೆ ಒಂದಿನ ಶೂಟಿಂಗ್ ವ್ಯಕ್ಸ್ ಬಟ್ ಚೆನ್ನಾಗಿ ಮಾಡಿದಾನಲ್ವಾ ಡೆಬ್ಯೂ ಇಂಡಸ್ಟ್ರಿ ಬಂದ ಮೇಲೆ ಜಾಸ್ತಿ ಬಿಲೀವ್ ಮಾಡ್ತಾ ಇರ್ತೀನಿ ಡೆಸ್ಟಿನಿ ಅನ್ನೋದು ಅದಕ್ಕೆ ಮುಂಚೆ ಅಂದ್ರೆ ಅದಕ್ಕೂ ಮುಂಚೆ ಬರಿ hard work efforts ಹಾಕಿದ್ರೆ ಸಾಕು ಎಲ್ಲ ಆಗೋಗುತ್ತೆ ಅಂತ ಅನ್ತಿದು ಬಟ್ ಇಂಡಸ್ಟ್ರಿ ಬಂದ ಮೇಲೆ ಅನ್ಸುತ್ತೆ 1 little bit of the luck factor ಅನ್ನೋದು ಇರಬೇಕು ಇಲ್ಲಿ ವರ್ಕ್ ಆಗೋದಕ್ಕೆ ಅಂತ ಸೋ ಇಂಡಸ್ಟ್ರಿ ಬಂದ ಮೇಲೆ ಸ್ವಲ್ಪ ಡೆಸ್ಟಿನಿ ಮೇಲೆ ಜಾಸ್ತಿ ನಂಬಿಕೆ ಬಂದುಬಿಡುತ್ತೆ ದಿನಕ ಸರ್ ಒಳ್ಳೆ ಕಂಟೆಂಟ್ ನಾವು ಸಿನಿಮಾ ತರ ಎಲ್ಲಾಕ್ಕೂ ಆಸೆ ಇದೆ ಇಲ್ಲಿ ನಾವು ಎಥನಮಿ ಬೇಕ್ ಡಿಸ್ಪ್ಲೇ ಮಾಡ್ತೀರಾ ಶುಭವಾಗಲಿ ಹ್ ಈಗನೆ ಇಲ್ಲ ಇವಾಗ ನಮ್ದು ಮೊದಲೆಲ್ಲಾನು ನಾವು ತುಂಬಾ ಕಮ್ಮಿ ಥಿಯೇಟರ್ ಗಳ ಸಿನಿಮಾ ರಿಲೀಸ್ ಮಾಡ್ತಾ ಇದ್ವಿ ಈಗ ನಂದೇ ಜೊತೆ ಜೊತೆಲಿ ನಾವು ರಿಲೀಸ್ ಮಾಡಿದ್ದು ಬರೀ ಇಪ್ಪತ್ತೊಂಬತ್ತು ಥಿಯೇಟರ್ ಅದು ಎಲ್ಲ ಕರ್ನಾಟಕಕ್ಕೆ ರೀಚ್ ಆಗ್ಬೇಕಂದ್ರೆ ಟೈಮ್ ತಗೊಳ್ಳೋದು ಬಟ್ ಇವಾಗ ಹೆಂಗಾಗಿದೆ ಅಂದ್ರೆ ಫಸ್ಟ್ ವೀಕಲ್ಲೇ ನಾವು ಎಲ್ಲ ಕರ್ನಾಟಕದ ಮೇನ್ ಮೇನ್ ಭಾಗದ ಎಲ್ಲ ಕಡೆನೂ ರೀಚ್ ಮಾಡಿಸ್ತಾ ಇದ್ದೀವಿ ಎಕನಾಮಿ ಅದೇ ಜನ ನೋಡೋ ಥರ ಆದರೆ ಎಕನಾಮಿ ಚೆನ್ನಾಗಿ ಬರುತ್ತೆ ನೋಡಿಲ್ಲ ಅಂದ್ರೆ ಬರೋಲ್ಲ ಅಷ್ಟೇ ಸಿಂಪಲ್ ನೀವೆಲ್ಲ ಒಂದು ಸ್ವಲ್ಪ ಜಾಸ್ತಿ ಎಫರ್ಟ್ ಆಗಿ ಕಲ್ಸಿಸಿ ಸರ್ ಎಕನಾಮಿ ಬರುತ್ತೆ ಅಂದರೆ ಜನಗಳಿಗೆ ರೀಚ್ ಆಗ್ಬೇಕು ಈ ಥರದೊಂದು ಸಿನಿಮಾ ಬಂದಿದೆ ಅನ್ನೋದು ರೀಚ್ ಆದರೆ ಜನ ಖಂಡಿತ ಬಂದೇ ಬರ್ತಾರೆ ಅಂತ ನಂಬಿಕೆ ನಮಗಿದೆ ಡೆಸ್ಟಿನೀಸ್ ಚಾಲ್ ಅಲ್ಲ ನನ್ನ ನೆಕ್ಸ್ಟ್ ಸಿನಿಮ ದಂತಕಥೆ ಹೀರೋ ಆಗಿ ಮಾಡ್ತಾರೆ ಅಲ್ಲ ಈಸ್ ಆಕ್ಟರ್ ಒಬ್ಬ ಡೈರೆಕ್ಟ್ರ್ ಏನೇನು ಕ್ಯಾರೆಕ್ಟರ್ ಪೋಟ್ರೆ ಮಾಡೋಕ್ಕೆ ಕೇಳ್ತಾನೆ ಅದು ಮಾಡಲೇಬೇಕು ಅವರು ಮಾಡ್ತಾರೆ ಇಂಟ್ರೆಸ್ಟಿಂಗ್ ಆಗಿದ್ರೆ ಆ ಕ್ಯಾರೆಕ್ಟರ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಈಗಲೂ ನೋಡಿ ಡ್ಯಾಶಿಂಗ್ ಆಗಿದೆ ಇವಾಗ ಮನೆ ನಮ್ಮ ರಾಯಲ್ ಸಿನ್ಮಾ ಪ್ರತಿಯೊಬ್ಬರಿಗೂ ಇಷ್ಟ ಆಗೋ ಥರ ಸಿನಿಮಾ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಇಷ್ಟ ಆಗೋ ಥರ ಸಿನ್ಮಾ ಇವಾಗ ನೋಡಿ ಅಲ್ಲಿ ಎಲ್ಲ ಫ್ಯಾಮಿಲಿ ಜೊತೆ ಬಂದಿದ್ದಾರೆ ಅದರಲ್ಲೂ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಬಗ್ಗೆ ತುಂಬ ಅಪ್ರಿಷಿಯೇಟ್ ಮಾಡ್ತಾಯಿದ್ರು ಸಿನಿಮಾ ಸಿನಿಮಾ ಹೆಂಗೆ ಲೈಕ್ ಎವ್ರಿ ಸೀನ್ ನೆಕ್ಸ್ಟ್ ಲೆವೆಲಿಗೆ ತೊಗೊಂಡು ಆ್ಯಂಡ್ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಅಂತೂ ಹೈ ವೋಲ್ಟೇಜ್ ಇದೆ ನಿಮ್ಮೆಲ್ಲರಿಗೂ ಸೂಪರ್ ಎಂಟರ್ಟೈ ಎಂಟರ್ಟೈನ್ಮೆಂಟ್ ಇರುತ್ತೆ ನಮ್ಮ ಸಿನ್ಮಾದಲ್ಲಿ ನಾನು ನಂಬ್ತೀನಿ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಬೇಸಿಕಲಿ ನಾ ಐ ಆಲ್ಸೋ ಬಿಲಾಂಗ್ ನಾನು ಒಂದು ಔಟಿಂಗ್ ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಸಿನಿಮಾ ನೋಡಿ ಒಂದು ಊಟ ಮಾಡ್ಕೊಂಬರೋದು ಸೊ ಆ ದುಡ್ಡು ವ್ಯಾಲ್ಯೂ ನನಗೆ ಗೊತ್ತು ಸೊ ನಮ್ಮ ಎಂಟೈರ್ ಕರ್ನಾಟಕ ಜನತೆಗೆ ನಾನು ಹೇಳ್ತೀನಿ ಈ ಸಿನಿಮಾ ನೀವು ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಆ್ಯಂಗಲಲ್ಲೂ ಒಂದು ಪೈಸಾನು ಮೋಸ ಮಾಡೋಲ್ಲ ನೀವು ಕೊಡೋ ದುಡ್ಡಿಗೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇದೆ ವಿತ್ ಎಮೋಷನ್ ಆ್ಯಂಡ್ ವ್ಯಾಲ್ಯೂಸ್ ನೀವೆಲ್ಲ ಫ್ಯಾಮಿಲಿ ಜೊತೆ ಬಂದು ನಮ್ಮ ಸಿನಿಮಾ ನೋಡಿ ನೀವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಡ್ತೀರ ಆ್ಯಂಡ್ ನಮ್ಮ ಸಿನಿಮಾ ತುಂಬಾ ಹಾನೆಸ್ಟ್ ಆಗಿ ಮಾಡಿದ್ದಾರೆ ನಮ್ಮ ಮತ್ತು ನಮ್ಮ ಟೀಮ್ಗೆ ನಿಮ್ದೆಲ್ಲೂ ಬ್ಲೆಸ್ಸಿಂಗ್ ಇದೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿ ಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ